ನಮಸ್ತೆ, ಅಗ್ರಿಬ್ರ್ಯಾಂಡ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಕೊಪ್ಪಳ ಜಿಲ್ಲೆಯ ಕೊಪ್ಪಳ ತಾಲೂಕಿನ ಹನ್ಕುಂಟಿ ಗ್ರಾಮದಲ್ಲಿದ್ದೀನಿ. ಇಲ್ಲಿ ಏನಪ್ಪ ವಿಶೇಷ ಅಂದ್ರೆ ಅವರು ಒಂದೇ ತರ ಹೂಗಳಲ್ಲ, ಸಾಕಷ್ಟು ತರ ಹೂಗಳು ಬೆಳೆದಾರ. ಮಲ್ಲಿಗೆ ಆಗಿರ್ಬೋದು, ಕಾಡು ಮಲ್ಲಿಗೆ ಆಗಿರ್ಬೋದು, ಹಾಗೆ ಈಗ ಸದ್ಯ ಸುಗಂಧಿ ಆಗ್ಬೋದು. ಈ ಸುಗಂಧ ರಾಜನ ಅದು ಅವರು ಯಾವ ತರ ನಾಟಿ ಮಾಡ್ತಾರ, ಅದು ತಳಿ ಯಾವ್ದು, ಮತ್ತೆ ಎಷ್ಟೋ ಜನ ರೈತರಿಗೆ ಇದು ಗಡ್ಡೆಗಳು ಸಿಗುತ್ತಾ ಅಂದ್ರ ಬೀಜ ನಾಟಿ ಮಾಡ್ಲಿಕ್ಕೆ ಏನಾರ ಸಿಗುತ್ತಾ ಅಂತ ಕೇಳ್ತಾರ. ಅಂತಾವೇನಾರು ಇವ್ರೇನು ಮಾರ್ಕೆಟ್ ಮಾಡ್ತಾರ ಅಥವಾ ಕೊಡ್ತಾರ, ಎಲ್ಲ ಮಾಹಿತಿ ಕೇಳೋಣ, ಅವ್ರ ಜೊತೆಗೆ ಮಾತಾಡ್ಕೊಂಡು ಸರ್ ನಮಸ್ತೆ, ನಿಮ್ಮ ಹೆಸರು ರೀ?
ನಮಸ್ಕಾರ. ಗಡ್ಡಿ ತೊಗೊಂಬಂದು ಈಗ ಬೆಳ್ಯಾಕತ್ತೀವಿ ನೋಡ್ರಿ. ಈಗೆಲ್ಲ ಇದು
ಬೀಗ್ರ ಅಂದ್ರೆ ಫ್ರೀ ಕೊಟ್ರ ನೀವು?
ಇಲ್ಲ, ಅವರು ಫ್ರೀ ಕೊಟ್ಟಿದ್ದಿಲ್ಲ, ಬೇರೆ ಕಡೆಗೆ ಹೇಳಿದ್ರೆ ಅಲ್ಲಿ ತೊಗೊಂಬಂದೆ, ಅಲ್ಲಿ ತೊಗೊಂಬಂದು ಮಾಡಿ.
ತಳಿ
ಇದು ಆರ್ಕ ಪ್ರಜ್ವಲ್.
ಎಷ್ಟು ತಳಿಗಳದು?
ಇದ್ರಾಗ ಆರ್ಕ ಪ್ರಜ್ವಲ್ ಐತಿ, ಆರ್ಕ ಶ್ರೀ ಐತಿ, ಆರ್ಕ ನೇತ್ರ ಐತಿ, ಆಮೇಲೆ ಒಂದು ಜವರಿ ಏನದ ಸುಗಂಧರಾಜ ಅಂತ ಬರ್ತದೆ, ಜವರಿ ಐತಿ.
ಹ್ಮ್ ಹ್ಮ್
ಅದು ಇಳುವರಿ ಜಾಸ್ತಿ ಬರ್ತದೆ.
ಹ್ಮ್
ಅಂದ್ರೆ ಅದು ಮಾರ್ಕೆಟ್ ಇಲ್ಲಿ ನಮ್ಮ ಕೊಪ್ಪಳ ಮುಂಡ್ರಿಗೆ ಎಲ್ಲ ನಡೀತೈತಿ, ಚಲೋ ಐತಿ. ಇದಂದ್ರ ಭಾಳ ಇದನ್ನ ಇಲ್ಲಿ ನಮ್ಮ ಕೊಪ್ಪಳ ತೊಗೊನಲ್ರಿ, ಮುಂಡ್ರಿಗೆ ತೊಗೊನಲ್ಲ.
ಹ್ಮ್ ಹ್ಮ್
ಈ ಅರ್ಕ ಪ್ರಜ್ವಲ್ ಒಂದ್ ಸ್ವಲ್ಪ ದಪ್ಪ ಸೈಜ್ ಬರುತ್ತಲ್ಲ, ಅವ್ರು ಹೂವಿನಾರ ಕಡಿಮೆ ಆಕಾವು, ತೂಕ ಜಾಸ್ತಿ ಬರುತ್ತೆ ಹೂವು ಅಂತೇಳಿ ಇದನ್ನ ತಗೊಳಲ್ರಿ.
ಹ್ಮ್
ಅದು ಹೂ ಜಾಸ್ತಿ ಬರುತ್ತೆ, ಹೂವಿನಾರ ಜಾಸ್ತಿ ಆಕಾವ ಅಂತ ಅದನ್ನ ಬೇಡಿಕೆ ಜಾಸ್ತಿ. ಇದನ್ನ ಆರ್ಡ್ರ್ ಇದ್ದಾರ ತೊಗೊಂತಾರ್ರಿ, ನಮ್ದೇನು ಹೂ ನಿಂತಿಲ್ಲ ರೀ, ಹೋಗುತ್ತೆ ಅದು ಹೋಗುತ್ತೆ ರೀ.
ಹ್ಮ್ ಹೋಗುತ್ತೆ. ಹ್ಮ್
ಆದ್ರೆ ಅದು ಜವಾರಿ ತೊಗೊಂತಾರೆ, ಇದನ್ನ ತೊಗೊಳಕತ್ತಾರ್ರಿ. ಈ ಬ್ಯಾಸಿಗೆ ಟೈಮ್ನಾಗ ಚಲೋ ಬರುತ್ತೆ ರೀ ಅದು ಇಳುವರಿ.
ಬೇಸಿಗೆ ಇದನ್ನ ಸಸಿ ಹೆಂಗ್ ಸಾಲಿನ ಸಾಲ ಹಚ್ಬೇಕು, ಆಮೇಲೆ
ಹಾಂ, ಬ್ಯಾಸಿಗೆ ಚಲೋ ಬರುತ್ತೆ. ಹಾಂ, ಸಾಲಿನ ಸಾಲ ನಾವು ಬೆಡ್ ಮಾಡಿ ಹಚ್ಬೋದ್ರಿ, ಬೆಡ್ ಮಾಡಿ ಹಚ್ಬೋದು.
ಬೆಡ್ ಮಾಡೋದು
ಸಾಲಿಂದ ಸಾಲಿಗೆ 3 ಅಡಿ ಸಾಲು ಮಾಡ್ಬೋದು, 2.5 ಅಡಿ ಮಾಡ್ಬೋದು, 2 ಅಡಿ ಮಾಡ್ಬೋದು, 1.5 ಅಡಿ ಅವ್ರವ್ರಿಗೆ ಅನುಕೂಲ ಬಂದಂಗೆ ಮಾಡ್ಕೋಬೋದು.
ಅಂದ್ರೆ ಯಾವ್ದು ಮಾಡಿದ್ರೆ ರೈತರಿಗೆ ಅನುಕೂಲ?
ಈಗ 3 ಅಡಿ ಮಾಡಿದ್ರ 3 ವರ್ಷ ಬರುತ್ತೆ, ನೀವು 2 ಅಡಿ ಮಾಡಿದ್ರೆ 2 ವರ್ಷ ಬರುತ್ತೆ, 1.5 ಅಡಿ ಮಾಡಿದ್ರೆ 1.5 ವರ್ಷ ಬರುತ್ತೆ.
ಹ್ಮ್ ಹ್ಮ್ ಅಂದ್ರ ನೀವು ಎಷ್ಟು ಕಡಿಮೆ ಅಂತರ ಇಡ್ತೀರಿ?
ಅಂತರ ಒಳಗ ಮಾಡ್ಕೊಂತೀವಿ. ಹಂಗ ಇದು ಗಾತ್ರ ಬಟ್ ಇದು ಐತಲ್ರಿ, ಇವು ಜಾಸ್ತಿ ಆದಾಗನ ಅದಕ್ಕೆ ಅಲ್ಲಿ ಅಲ್ಲಿ ಸೈಡ್ ಸಿಗಲ್ಲಲ್ಲ, ಹೂ ಸಣ್ಣದಾಗ
ಹ್ಮ್ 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 ಅಂದ್ರ ಆ ಬೇರುಗಳು ಅಥವಾ ಗಡ್ಡೆಗಳು ಜಾಸ್ತಿ ಆದಾಗ ಅದು ಇಳುವರಿ ಕಡಿಮೆ ಆಕ್ಯಂತ ಹೋಗುತ್ತೆ.
ಗಡ್ಡೆಗಳು ಜಾಸ್ತಿ ಕುಡ್ಕೊಂಬಿಡುತ್ತೆ, ಇಳುವರಿ ಕಡಿಮೆ.
ಆ ಇಳುವರಿ ಕಡಿಮೆ ಆತಂದ್ರ
ಹಾ, ಹತ್ರ ತೆಗೆದು ಬಿಡೋದು. ಆಮೇಲೆ ರೋಗನೂ ಜಾಸ್ತಿ ಆಗುತ್ತೆ, ಹತ್ತ ಹತ್ರ ಹಚ್ಚಿದಾಗ ರೋಗ ಜಾಸ್ತಿ ಆಗುತ್ತೆ.
ಇದಕ್ಕೆ ರೋಗ ಬರುತ್ತೆ.
ಹೌದು, ಬರ್ತೈತಿ.
ಯಾವ ರೋಗ ಬರೋದು?
ಇದಕ್ಕೆ ಮಿಲಿರಾಜ್ ಅಂತೇಳಿ ಬರ್ತೈತಿ.
ಹ್ಮ್
ಆಮೇಲೆ ಅದು ಬೆಳೆ ತೊಗಣಿ ಅದು ಬರುತ್ತಾ.
ಹ್ಮ್
ಆಮೇಲೆ ಇದಕ್ಕೆ ಇನ್ನೊಂದು ಬರುತ್ತೆ ರೀ, ಟ್ರಿಪ್ಸ್ ಮೈಟ್ಸ್ ಬರ್ತೈತಿ.
ಹ್ಮ್
ಆಮೇಲೆ ಕೀಡಿ ಬರುತ್ತೆ,
ಸಾಕಷ್ಟು ರೋಗ ಆಗ್ಬಿಟ್ಟು.
ಹಾ ಜಾಡ ಬರುತ್ತೆ, ಬರ್ತೈತ್ರಿ, ಬರ್ತೈತಿ.
ಹ್ಮ್
ಮತ್ತೆ ರೊಕ್ಕ ಬರ್ತೈತಿ ಅಂದ್ರೆ ಕಂಟ್ರೋಲ್ ಮಾಡ್ಕೋಬೇಕ್ರಿ. ರೋಗ ಬರ್ಲಾರ್ದ ಬೆಳೆ ಯಾವ್ದು ನೀರಾವರಿ ಇಲ್ರಿ.
ರೊಕ್ಕ ಬರುತ್ತೆ ಇಲ್ಲ.
ಇಲ್ಲ ಇಲ್ಲ ಇಲ್ಲ.
ಯಾವಾಗ್ಲೇ ನೀವ್ ಹೇಳ್ತಿದ್ರಿ ಈಗ ಪಕ್ಕಕ್ಕ ಮನಿ ಕಾಣುತ್ತ, ಈಗ ರೇಷ್ಮೆ ಮಾಡಿದ್ರಿ, ರೇಷ್ಮೆಗೆ ಏನ್ ಅನ್ಕೊಂಡ್ರಿ?
ರೇಷ್ಮೆ ಮಾಡಿದ್ವಿ. ರೇಷ್ಮೆ ಚಲೋ ರೀ, ರೇಷ್ಮೆ ಚಲೋ ಅಲ್ಲ ಅಂತ ಹೇಳಕ್ ಆಗಲ್ಲ, ಭಾಳ ಚಲೋ. ರೇಷ್ಮೆ ಬೆಳೆಯಕ ಒಬ್ರು ಇಬ್ರು ಹಾಕಿದ್ರಲ್ರಿ ಅದು.
ಹ್ಮ್
ನಮ್ ಜೊತೆಗೆ ಒಂದು 10 ಮಂದಿ ಸೆಟ್ ಆಗಿದ್ವಿ ರೀ.
ಹ್ಮ್
10 ಮಂದಿ ಏನಾಗ್ಬಿಡುತ್ತೆ, ಅದು ಲಾಕ್ಡೌನ್ ಆತಲ್ಲ, ಲಾಕ್ಡೌನ್ ಆ ಟೈಮ್ನಾಗ 2 ವರ್ಷ ಅವರು ಹುಳನ ಕೊಡ್ಲಿಲ್ಲ. ಅವ್ರು ಚಾಕಿ ಮನೆಯವ್ರು ಬಂದ್ ಮಾಡ್ಬಿಟ್ರಿ.
ಹ್ಮ್ ಹ್ಮ್
ಬಂದ್ ಮಾಡಿದ್ರಿಂದ ಕೊಡಕತ್ತಿದ್ರು, ಅವ್ರು ಸರಿಯಾಗಿ ಬರ್ಲಿಲ್ಲ. ಬರ್ಲಾರ್ದಕ್ಕೆ ಏನಾಗ್ಬಿಡುತ್ತೆ, 3 ವರ್ಷ ಗತಿಸಿದ್ರು ನಾವ್ ಏನು ಕಾಣ್ಲಿಲ್ಲ.
ಹ್ಮ್
ಇದು ಹಿಂಗೆ ಇದ್ರೆ ಏನ್ ಮಾಡ್ತೀವ ಅಂತ ಹೇಳಿ ಈ ಬೀಗರು ಹೂ ಹಚ್ಚಿದ್ರೆ ಇದಕ್ ಬಂದ್ಬಿಟ್ವಿ ಸಡನ್
ಹ್ಮ್ ಅಂದ್ರ ನೀವು ರೇಷ್ಮೆ ಬಿಟ್ಟು ಅದು ಲಾಕ್ಡೌನ್ ಕಾರಣ.
ಬಿಟ್ಟು ಇದಕ್ ಬಂದ್ಬಿಟ್ವಿ. ಲಾಕ್ಡೌನ್ ಕಾರಣ ರೀ. ಅದ್ರಾಗ ರೇಷ್ಮೆಗೆ ಮನೆ ಕಟ್ಸಿ ಅಗಿ ತಂದು ಡ್ರಿಪ್ ಮಾಡಿ ಎಲ್ಲ ಮಾಡಿದ್ವಿ. 10 ಲಕ್ಷ ಕಳ್ದೀನಿ.
10 ಲಕ್ಷ ಕಳೆದ್ರೆ
10 ಲಕ್ಷ ಕಳೆದ್ರೆ ನಾ ಅದ್ರಾಗ ಒಂದು 2 ಲಕ್ಷ ತಕೊಂಡಿಲ್ಲ.
10 ಲಕ್ಷ ಖರ್ಚು ಮಾಡಿ 2 ಲಕ್ಷ ತೆಗಿಲಿಲ್ಲ.
ಕಳೆದ್ರೂ 2 ಲಕ್ಷ ತೆಗಿಲಿಲ್ಲ. ಯಾಕಂದ್ರ ನಾವು ಚಾಲುವಾಕ 8 ತಿಂಗಳು ಮುಂಚೆ ತಕ್ಕಂದಿವ್ರಿ.
ಹ್ಮ್
ಅದ ಅವಾಗ ನಾವ್ ಏನ್ ಖರ್ಚು ಮಾಡ್ಕೊಂಡಿದ್ವಿ ಅದು ಸತ್ಯಕ್ಕೆ ಬರ್ಲಿಲ್ಲ.
ಹ್ಮ್
ಯಾಕಂದ್ರ ಅದ್ರ ರೇಟ್ ಕಮ್ಮಿ ಇತ್ತು. ಸೀಸನ್ಯಾಗ ರೇಟ್ ಇಲ್ಲ, ಬ್ಯಾಸಿಗೆ ಒಂದ್ ಸ್ವಲ್ಪ ರೇಟ್ ಬರ್ತೈತೆ. ಬ್ಯಾಸಿಗೆ ಟೈಮ್ನಾಗ ಇದು ಲಾಕ್ಡೌನ್ ಬಂದ್ಬಿಡ್ತಾರೆ. ಟೈಮ್
ಹಾಗಾದ್ರೆ ಒಂದ್ ತೆಗಿತಿಲ್ಲ.
ಬಂದ್ ಇರ್ತಾರೆ.
ಈಗ
ಏ ಇಲ್ಲ ಇಲ್ಲ, ತೆಗಿಬೇಕ್ರಿ.
ಇವಾಗ ನಿಮ್ಗೆ ಸುಗಂಧ ಯಾವ ತರ?
ಸುಗಂಧ ರೀ ಇದು ಏನಂದ್ರ ಮನೆಯರ್ ಬೇಕ್ರಿ ಅದಕ್ಕೆ.
ಹ್ಮ್
ಇದು ಮನೆಯರ್ ಹರಿಯೋದಿರ್ಬೇಕು, ಮನೆಯರ್ ಕಳೆಯೋದು ತೆಗಿಯೋದು, ಒಂದ್ ಸ್ವಲ್ಪ ಮನೆಯರ್ ಮೇಂಟೆನೆನ್ಸ್ಗೆ ಚಲೋ ಬರುತ್ತೆ.
ಹ್ಮ್
ಹೂವಿನ ಬೆಳೆ ಯಾವ್ದು ತಗೊಳ್ರಿ, ಮನೆಯರ್ ಅಟ್ಯಾಚ್ಮೆಂಟ್ ಇರ್ಬೇಕು, ಹೆಣ್ಮಕ್ಳು ಮಾಡೋರ್ ಇರ್ಬೇಕು.
ಹ್ಮ್
ಆಮೇಲೆ ನಾವು ಆಳ್ ಕರ್ಕೊಂಬಂದು ನಾವು 4 ಗಂಟೆಗೆ ಎದ್ದು ಬಂದು ಹೂ ಹರ್ಕೊಂಡು ನಾವು ಮಾರ್ಕೆಟಿಗೆ ಕಳಿಸ್ತೀವಿ ಅಂತ ಹೇಳಿ ತಲೆಗಿಟ್ಕೊಂಡು ಮಾಡ್ಬಾರ್ದ್ರಿ.
ಹ್ಮ್ ಆದ್ರೆ ನಾವೇ ಸ್ವತಃ
ಆಮೇಲೆ 5-6 ಎಕರೆ ಹೊಲ, 8-10 ಎಕರೆ ಹೊಲ ಇಲ್ದಾರು ಇದನ್ನ ಮಾಡಿದ್ರೆ ಯೋಗ್ಯ ಅಲ್ಲ.
ಹ್ಮ್ ಹ್ಮ್
4 ಎಕರೆ, 3 ಎಕರೆ, 2 ಎಕರೆ ಇರ್ಬೇಕು.
ಹ್ಮ್
2.5 ಎಕರೆ, 3 ಎಕರೆ ಒಳಗಿದ್ದಾರ ಮಾತ್ರ ಇದು ಮಾಡ್ಬೇಕು.
ಇದು ಎಷ್ಟು ಗುಂಟೆ ಹಚ್ಕೋಬಹುದು?
3/4 ಎಕರೆ, 1 ಎಕರೆ ಹಚ್ಕೋಬೇಕ್ರಿ ಅಷ್ಟ, ಜಾಸ್ತಿ ಇರ್ಬಾರ್ದು.
ಜಾಸ್ತಿ ಬೇಡ.
ಅರ್ಧ ಎಕರೆ ಹಚ್ಚಿದ್ರೆ ಚಲೋ.
ಇದಕ್ಕಿಂತ ಇದ್ರ ಜೊತೆಗೆ ಯಾವ್ದಾರ ಹಚ್ಕೋಬೇಕಾ? ಅಷ್ಟೇ ಇದು.
ಇಲ್ಲ, ಇದು ಒಂದೇ ಇರ್ಬಾರ್ದ್ರಿ.
ಹ್ಮ್
ಹೂವಿನರಿಗೆ ಮಾರ್ಕೆಟ್ ಏನಂದ್ರ, ನಾವು ಮಾರ್ಕೆಟ್ನಾಗ ನಾವು ಹೂವು ಐತಿ ಅಂದ್ರ ಒಂದ್ 3 ನಮೂನಿ ವೆರೈಟಿ ಇರ್ಬೇಕು. ಸುಗಂಧ ಇರ್ಬೇಕು, ಚೆಂಡು ಹೂ ಇರ್ಬೇಕು, ಇಲ್ಲ ಗಲಾಟೆ ಇಲ್ಲದಂದ್ರ ಇಲ್ಲಂದ್ರ ನಮ್ಮಲ್ಲಿ ಪನ್ನೀರ್ ಮಾರಲ್ಲ ಬಿಡ್ರಿ, ಮಾರಲ್ಲ.
ಹ್ಮ್
ಯಾವ್ದು ಬೆಂಗಳೂರು ಸೇವಂತಿಗೆ ಯಾವ್ದೇ ಒಂದು ಹೂ ಇರ್ಬೇಕು.
ಹ್ಮ್
ಅಂದ್ರ ಅವ್ರಿಗೆ ನಾಳೆ ನಾವು ಏನಾರ ಇದು ನಮ್ಗೆ ದಲ್ಲಾಳಿ ಅಂಗಡಿ ಇಲ್ಲ, ದಲ್ಲಾಳಿ ಅಂಗಡಿ ಇಲ್ಲ ಅಂದ್ರೆ ನಾವೇನ್ ಮಾಡ್ಬೇಕು, ನಮಗೆ ಅವ್ರು ಕೊಡೋವಂತಾಗನ ನಾವೇನ್ ಅವತ್ತಾಗ ಒಂದ್ 50,000 ಕೇಳೋಷ್ಟು ನಮ್ಗೆ ಒಂದು ಇದು ಇರ್ತದೆ.
ಹ್ಮ್
ಏ ಕಾಯಮ್ಮ ಕೊಡ್ತಾನಪ್ಪ ಈತ ಹೂವು ಅನ್ನೋದು ಗ್ಯಾರಂಟಿ ಜವಾಬ್ದಾರಿ ಇರ್ತದೆ.
ಅವನಿಗೂ ಒಂದ್ ಜವಾಬ್ದಾರಿ ಬಾರತ್ತ, ನಾವು ಜವಾಬ್ದಾರಿ ಬರುತ್ತೆ ಅಂತಂದ್ರೆ ನಮ್ಗೆ ಹೆಚ್ಚೆಚ್ಚಿಗೆ ಇತ್ತಂದ್ರೆ ನಾವು ಹೆಚ್ಚೆಚ್ಚಿಗೆ ಕೊಡ್ಬೋದು.
ಹಂಗಾಗಿ ಕೊಡ್ಬೋದು.
ಹ್ಮ್ ಹ್ಮ್
ಹಂಗ ಆ ಒಂದು ಬೇಸಿಕ್ ಮೇಲೆ ಇದು ಅಲ್ಲಿಷ್ಟು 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 ಮಾಡ್ಕೇವು.
ಸರ್, ಇದೇನ ಸಾವಯವದಾಗೈತೆ ಅಥವಾ ರಾಸಾಯನಿಕ?
ಇಲ್ಲ ಇಲ್ಲ ಇಲ್ಲ, ನಾವು ಸಾವಯವದಾಗನ ಇದನ್ನ ತಿಪ್ಪಿ ಗೊಬ್ಬರನ ಹಾಕಿವ್ರಿ, ತಿಪ್ಪಿ ಗೊಬ್ಬರ ಹಾಕಿವಿ.
ಹ್ಮ್
ಆಮೇಲೆ ಇದನ್ನ ನಾವು 10-26 ಗೊಬ್ಬರ ಹಾಕ್ತಿವಿ, DAP potash ಎಲ್ಲ ಮಿಕ್ಸ್ ಮಾಡಿ ಹಾಕ್ತಿವ್ರಿ ಅಷ್ಟು.
ಹ್ಮ್
ನಾವು ಇದಕ್ಕ ಕುರಿ ಗೊಬ್ಬರನ ತೊಗೊಂಬಂದು ಅದನ್ನ ಒಂದು ಇದ್ರಾಗ ಹಾಕಿರ್ತೀನಿ ನಾ ಹೌಜಿನಾಗ.
ಹ್ಮ್
ಹೌಜಿನಾಗ ಹಾಕಿ ಒಂದ್ 2 ತಿಂಗಳು ಅದನ್ನ ನೀರು ಬಿಟ್ಟು ಅದನ್ನ ಪೂರ್ತಿ ಪುಡಿಯಾಗತ್ತನ ಬಿಟ್ಟು ಅದಕ್ಕೆ ಎರೆಹುಳ ಗೊಬ್ಬರ ಮಾಡ್ಕೊಂಡಂಗೆ ಮಾಡ್ಕೊಂಡು ಹುಳ ಬಿಟ್ಟು ಅದನ್ನ ಹಾಕ್ತೀನಿ ರೀ.
ಹ್ಮ್ ಹ್ಮ್ ಸರ್, ಇದು ಯಾವ ತಿಂಗಳಲ್ಲಿ ಹೂ ಬಿಡುತ್ತೆ, ಯಾವ ತಿಂಗಳಲ್ಲಿ ಹೂ ಕೊಡಲ್ಲ?
ಇದು ಮಳೆಗಾಲದಾಗ ಜಾಸ್ತಿ ಈಲ್ಡ್ ಬರುತ್ತೆ, ಬೇಸಿಗೆಗ ಒಂದ್ ಸ್ವಲ್ಪ ಈಲ್ಡ್ ಕಮ್ಮಿ ಆಗುತ್ತೆ.
ಹ್ಮ್ ಹ್ಮ್
ಅದಕ್ಕೆ ಬಿಸಿಲಿನ ತಾಪಕ್ಕೆ ಏನಾಗುತ್ತೆ ಅಂದ್ರೆ ಇವು ತೆನಿ ಕಿತ್ತಾಗಲ್ಲ, ಹಿಂಗ ಈ ತರ ತೆನಿ ಬರೋದಿಲ್ಲ, ಈ ತೆನಿ ಬರೋದಿಲ್ಲ.
ಹ್ಮ್ ಹ್ಮ್ ತೆನಿ ಬರಂಗಿಲ್ರಿ. ಹ್ಮ್
ಏನಾಗ್ಬಿಡುತ್ತ ಬರುತ್ತಾ ಅಲ್ಲೇ ಸಾಣದಿರೋದ್ರಾಗ ಹೂವು ಏನಾಗ್ಬಿಡ್ತೈತೆ ಅಂದ್ರೆ ಅಲ್ಲೇ ಅಳಿಕೆಂಬಿಡ್ತದೆ.
ಹ್ಮ್ ಓ ಬಿಸಿಲಿನ
ಅಂದ್ರೆ ಬಿಸಿಲಿಗೆ ಏನಾಗುತ್ತೆ ಸ್ವಲ್ಪ ಇದಾಗುತ್ತೆ. ಆಮೇಲೆ ನೀರು ಜಾಸ್ತಿ ಕೊಟ್ರು ಅದಕ್ಕ ಬರ್ತೈತಿ, ಅಂದ್ರೂ ಬಿಸಿಲಾಗ ಎಷ್ಟು ಹೂವು ಇಳುವರಿ ಬರೋದಿಲ್ಲ.
ಹೆಚ್ಚಿಗೆ ಇದೆಲ್ಲ ಕಂಪ್ಲೀಟ್ ಆಗ್ಬಿಡುತ್ತೆ.
ಹಾನ್ ರೀ, ಇದನ್ನ ಕಂಪ್ಲೀಟ್ ಆಗೈತಲ್ರಿ, ಇದನ್ನ ಆಯ್ತು ಕಿತ್ತು ಬಿಡೋದು, ಜಾಸ್ತಿ ಬಿಡೋದು ಇಲ್ಲ ಇಲ್ಲ, ಮತ್ತೆ ಬಂತ್ರಿ, ಮತ್ತೆ ಸೈಡ್ ಬರ್ತದೆ.
ಈಗ ಏನ್ ಮಾಡ್ಬೇಕು ಇದು? ಕಿತ್ತು ಎಸಿಬೇಕು. ಮತ್ತೆ ವಾಪಸ್ ಎಷ್ಟು ಮತ್ತೆ ಗುನ್ನಿ ಬರುತ್ತೆ.
ಇಲ್ಲ ಐತಲ್ರಿ, ಇದು ಐತಿ, ಹಾಂ ಇದು ಐತಲ್ರಿ, ಇದು ಬರ್ತದೆ.
ಹ್ಮ್ ಇಲ್ಲಿ ಬರುತ್ತೆ. ಹ್ಮ್ ಅಂದ್ರ ಇದು ಈ ತರ ಒಂಥರ ಚೈನ್ ಲಿಂಕ್ ಪ್ರೊಸೆಸ್.
ಅದ್ರ ಪಕ್ಕಕ್ಕೆ ಅಲ್ಲೇ ಬಿಡಿ. ಹಾಂ ಹಾಗೆ ಬರದ ಬರದ ಹಾಂ ಬರದ.
ಒಂದು ಹೋತ ಒಂದು ಮತ್ತೆ ಅದ್ರ ಬರ್ತಾ ಮತ್ತೆ ಅದ್ರಂಗೆ 2 ವರ್ಷ 3 ವರ್ಷ ಸಿಗುತ್ತೆ ಸಾಲಿನ ಸಾಲಂತರ ಇಟ್ಕೊಂಡ್ರೆ.
ಹಾಂ ಹಾಂ ಎಷ್ಟು ನಾವು ಈ ಇದು ಒಂದು ಕೊಂಬಿಗೆ ಒಂದೇ ತೆನೆ.
ಒಂದ್ ಇದ್ರೊಳಗೆ ಒಂದೇ ತೆನೆ ಅಂತ ಬರೋದು, ಒಂದೇ.
ಇದ್ರಾಗ ಎಷ್ಟು ಹೂ ಬರ್ಬೋದು?
ಇದ್ರಾಗ ನೋಡ್ರಿ 45ರಿಂದ 50 ಹೂ ಬರ್ತೈತ್ರಿ.
ಹ್ಮ್
ಸಾಮಾನ್ಯವಾಗಿ ಇದು ಒಂದೇ ಸೇಮ ಇರ್ತೈತ್ರಿ, 50 ಹೂವಿನ ತನ ಇರ್ತೈತಿ.
ಹ್ಮ್
ಇದ್ರ 45ರ ತನ ನಾವು ಹರಿಬೋದು. ಆಮೇಲೆ ಏನಾಗುತ್ತೆ, ತುದಿಯ ನೋವು ಸಣ್ಣದಾಗಿರ್ತೈತಿ, ಉದುರ್ಕೊಂಡ್ ಬೀಳ್ತೈತಿ ರೋಗಕ್ಕ.
ಜರ ನೀವು ಗುಲಾಬಿ ಹಚ್ಚಿದ್ರೆ ಸಕ್ಸಸ್ ಆದ್ರೆ?
ಹಾಂ ಇಲ್ಲ, ಸಕ್ಸಸ್ ರೀ ಅದು. ಅದು ಏನು 80 ಕೆಜಿ ತನಕ ಹರಿದ್ವಿ ಅಂದ್ರ, ಆದ್ರ ಅದು ನಮ್ಮಲ್ಲಿ ಏನಾಗುತ್ತೆ, ಡ್ರೈ ಲ್ಯಾಂಡ್ ಆಗುತ್ತಲ್ಲ ಮಗ್ಲು ಎಲ್ಲಲ್ಲಿ, ಅದು ಭಾಳ ಔಷಧ ಹೊಡಿಸ್ಕೊಂತ.
ಹ್ಮ್ ಹ್ಮ್
ಆಮೇಲೆ ಅದಕ್ಕೆ ಮಳೆ ಜಾಸ್ತಿ ಆದ್ರೆ ತಡ್ಕೊಳಲ್ಲ, ಮೆಲ್ಟ್ ರೋಗ ಬರ್ತದೆ, ಈಗಿನ ಸತ್ತು ಹೋಗ್ತದೆ.
ಹ್ಮ್ ಸರಿ.
ಈಗಿನ ಸತ್ತು ತೆಗೆದ್ಬಿಟ್ಟಿವ್ರಿ ನಾವು, ಮಾಡೋದಾಗಲ್ಲ, ಅದು ಭಾಳ ಖರ್ಚು ಬರಕತ್ತ.
ಈ ಹೂನೇ ಬೆಸ್ಟ್ ಅಂತ.
ಹೂನೇ ಬೆಸ್ಟ್ ಅಂತ ಹೂನೇ ಬೆಸ್ಟ್ ಅಂತ ಕೇಳ್ಬೇಡ್ರಿ ನೀವು.
ಹ್ಮ್
ರೈತ ಎಷ್ಟು ಶ್ರಮ ಪಟ್ಟು ಮಾಡ್ತಾನ, ಅದ್ರಾಗ ಹೂನೇ ಬೆಸ್ಟ್ ಅಂತ ಇಲ್ಲ.
ಎಷ್ಟು
ಖಾಲಿ ಪೀಲಿ ಅಡ್ಡಾಡ್ತೀವಿ ಅಂದ್ರೆ ಇದನ್ನ ಮಾಡ್ಬೇಡ್ರಿ, ಹೂವು ಹಚ್ಚಕ್ಕೂ ಹೋಗ್ಬೇಡ್ರಿ.
ಎಷ್ಟು ಆಯ್ತು ಸರ್. ಎಷ್ಟನೇ ವರ್ಷದ ಅನುಭವ?
ನನಗ ಇದು 5ನೇ ವರ್ಷದ ಅನುಭವ. ಈಗ ಇಲ್ಲೊಂದು ರೋಗ ಬಂದೈತಿ, ಇಲ್ಲ ಐತಿ ನೋಡ್ರಿ ರೋಗ.
ಹ್ಮ್ ಸರ್.
ಇದು ರೋಗ ರೀ, ಇದು ಮಿಲ್ರಾಜ್ ತಿಂದೋಗೈತ್ರಿ.
ಹ್ಞೂ ಹ್ಞೂ
ಇದಕ್ ಮತ್ತೆ ತ್ರಿಪ್ಸ್ ಮಾಡಿಸೈತಿ ಇದಕ್ಕೆ.
ಹ್ಞೂ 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 ಹ್ಞೂ
ಅದ್ರೆ ಇದು ಕಪ್ಪು ಬಂದೈತಲ್ಲ, ಇದು ಇಲ್ಲಿ ತಿಂದೈತಿ, ಇದು ಇಲ್ಲಿ ಬಂದೈತಿ, ಇದು ಹೌದ್ರಿ, ಇದು ಮಿಲಿರಾಜ್.
ಕಿತ್ತು ಎಷ್ಟು ಬಿಡೋದು?
ಇಲ್ಲ ಕಿತ್ತೇಶ ಅಂತದಿಲ್ಲ, ಅದಕ್ಕೆ ಔಷಧ ಐತ್ರಿ.
ಇದು ಬ್ಲ್ಯಾಕ್ ಬಂದೈತಲ್ರಿ ಅದೇನ್ರಿ?
ಹಾ, ಇದು ಇದು ಬೆಳೆ ವೈಟ್ ಬ್ಲ್ಯಾಕ್ ಆಗೈತಲ್ಲ, ಅದ ಇದು ಮಿಲ್ರಾಜ್ ಅಂತೇಳಿ ಒಂದು ವೈಟ್ ತಗೊಂಡಿರಿ ಅದು.
ಹ್ಮ್
ಅದು ಬಂತಂದ್ರ ಹಂಗ ಆಗತ್ತೆ ಅದು.
ಹ್ಮ್ ಹ್ಮ್ ಮತ್ತೆ ಕಂಟ್ರೋಲ್ ಆಗುತ್ತೆ.
ಅದಕ್ಕೆ ಔಷಧ ಹೊಡೆದ್ರಿ ಮೊನ್ನೆ, ಔಷಧ ಹೊಡೆದಿಂದ ಕಂಟ್ರೋಲ್ ಆಗಿದೆ.
ಹ್ಮ್ ಇದು ಸಾವಯವದಾಗ ಸಕ್ಸಸ್ ಆಗಬಹುದಾ ಅಥವಾ ರಾಸಾಯನಿಕ ಸಕ್ಸಸ್ ಆಗುತ್ತೆ?
ಅಲ್ಲ ಔಷಧ ಇಲ್ಲ ಇಲ್ಲ ಇಲ್ಲ, ಇದು ಸಾವಯವಕ್ಕ ಸಕ್ಸಸ್ ಆಗತ್ತ ಅಂತ ಹೇಳ್ತಾರೆ.
ಹ್ಮ್
ಅದು ಔಷಧ ಇಲ್ದ ಅದು ಹುಳ ಹೋಗ್ತದೆ, ಹೋಗಲ್ಲ ಹೋಗಲ್ಲ.
ಹೋಗತ್ತೆ.
ಇದು ಬ್ಲೂ ಟ್ರ್ಯಾಪ್ ಹಾಕಿರಲ್ಲ ಅದೇನು?
ಅದು ಬ್ಲೂ ಟ್ರಾಪ್ ಹಾಕಿರೋದು ಏನಂದ್ರೆ ಅದಕ್ಕ ನೊಣ ಬರ್ತೈತ್ರಿ.
ಹ್ಮ್
ಹೊರಗಿಂದ ಬರ್ತಕ್ಕಂತ ಹೊಸ ಹೊಸ ನೊಣಗಳು, ಹೊಸ ನೊಣಗಳು ಬಂದು ಇಲ್ಲಿ ನಮ್ಮಲ್ಲಿ ಇಲ್ಲಿ ಈ ಅದಕ್ಕೆ ಆಹಾರ ಯಾವ್ದು ಸಿಗುತ್ತ ಅದಕ್ಕ ಬಂದು ಅಂಟ್ಕೊಂಡ್ಬಿಡ್ತೈತ್ರಿ.
ಹ್ಞೂ ಹ್ಮ್
ಅದಕ್ಕಂತನ ಅದನ್ನ ಹಾಕಿರೋದ್ರ. ಅದ್ರಾಗ ಅದ ನೋಡ್ರಿ, ಅಲ್ಲೇ ಹೊಸ ಹೊಸ ಹುಳುಗಳು ಅದಾವ.
ಎಷ್ಟು ಈ ಇದರಲ್ಲಿ ಎಷ್ಟು ಟ್ರ್ಯಾಪ್ ಹಾಕಿರಿ?
ಇದ್ರಾಗ ಒಂದು 30 ಟ್ರಾಪ್ ಹಾಕಿವ್ರಿ.
30
30 ಟ್ರಾಪ್ ಹಾಕಿವಿ. ಮತ್ತೆ ಈಗ ಹಸಿರು ಹಾಕಿವಲ್ರಿ, ಇನ್ನೊಂದ್ ಸ್ವಲ್ಪ ಹಳದಿ.
ಈಗ ಎಷ್ಟು ಕೆಜಿ ಹೂ ಸಿಗ್ಬೋದು?
ಈಗ ಸದ್ಯ ಕಮ್ಮಿ ಆಗೈತ್ರಿ. ಈಗ ಇದು ಬ್ಯಾಸಿಗೆ ಬಂತಲ್ಲ, ಮೊನ್ನೆ 27ರಿಂದ 28 ಕೆಜಿ ಇರ್ತೈತಿ.
ಹ್ಮ್
ಇದನ್ನ ನಾವು 35ರ ತನಕ ಹರಿದೀವ್ರಿ ಇದ್ರಾಗ ಇಷ್ಟ್ರಾಗ.
ಹ್ಮ್
ಆದ್ರೆ ಈಗ ಕಮ್ಮಿ ಆಗೈತ್ರಿ.
35 ಕೆಜಿಗೆ ಎಷ್ಟು ಪೇಮೆಂಟ್?
ಹಾ, ಈಗ 70 ರೂಪಾಯಿ ರೇಟ್. ಅಂದ್ರೆ ಒಂದು ತಿಂಗಳ ಬರ್ತತ್ರಿ.
ಹ್ಮ್
ಒಂದು ತಿಂಗಳ ಟ್ರ್ಯಾಪ್ ಆಗತ್ತೆ.
ಹ್ಮ್
ಒಂದು ತಿಂಗಳ ಟ್ರ್ಯಾಪ್ ಆಗತ್ತಂದ್ರೆ ಏನೋ 10 ಕೆಜಿ ಬರುತ್ತೆ, 8 10 8 10 ಅಂದ್ರ ನಮ್ ಖರ್ಚಿಗೆ ಆಗತ್ತೆ.
ಹ್ಮ್
ಒಂದ್ ತಿಂಗಳು ಮತ್ತೆ ಸ್ಟಾರ್ಟ್ ಆಗತ್ತೆ.
ಹ್ಮ್
ನಾವು ಒಂದ್ ವರ್ಷದಾಗ 6ರಿಂದ 7 ತಿಂಗಳ ನಮ್ಮ ಕೈಗೆ ರೊಕ್ಕ ಆಗ್ತದೆ. 7 ತಿಂಗಳ ಖರ್ಚು ಒಂದ್ ಕೈಗೆ ಹತ್ತತ್ರಿ.
ಒಂದು ವರ್ಷದಾಗ 7 ತಿಂಗಳ ಕೈಗೆ ಹತ್ತಿದ್ರ ಉಳಿದಂತ ಒಂದು 5 ತಿಂಗಳ ಖರ್ಚಿಗೆ ಅಂದ್ರೆ ಲಾಸ್ ಇಲ್ಲ.
ಉಳಿದ ದಿನ ಏನಲ್ಲ ನಮ್ ಖರ್ಚಿಗೆ. ಹಾ, ಲಾಸ್ ಇಲ್ಲ.
ಯಾವ ತರ ಲಾಭ ತಗೋ ಅಜ್ಜಿಗೆ ಒಂದು 20 ಗುಂಟೆದಾಗ ಒಂದು ವರ್ಷಕ್ಕೆ
ಇದು 20 ಗುಂಟೆ ಒಂದ್ ವರ್ಷಕ್ಕೆ ರೀ. ಸರಿಗೆ ಇದು ಇಳುವರಿ 30, 20-25 ಕೆಜಿ ಬಂದ್ರ ಮತ್ತೆ 70 ರೂಪಾಯಿ ಲೆಕ್ಕ ಹಾಕ್ರಲ್ಲ. 1,500 1,000 ದಿವಸ 35ರಿಂದ 40,000 ರೂಪಾಯಿ ಬರುತ್ತೆ.
ಫರ್ ತಿಂಗಳಿಗೆ 30ರಿಂದ 40 ಸಾವಿರ.
35 40,000 35,000 ರೂಪಾಯಿ ಬಂದ್ರೂ 35,000 ಒಂದು 15,000 ತೆಗೀರಿ. ಆಳು ಖರ್ಚೈತಿ, ಹುಲ್ಲು ತೆಗಿಯೋದು ಅದು ಇದು ಹೋಗುತ್ತೆ.
ಹ್ಮ್ ಎಲ್ಲ ಖರ್ಚು
ಒಂದು 20,000 ಉಳಿತು.
ತೆಗೆದು ತಿಂಗಳಿಗೆ ಒಂದು ಗುಂಟೆಗೆ 1,000
ಹ್ಞೂ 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 1,000.
ಬೆಸ್ಟ್.
ಮತ್ತೆ ಇದ್ದಿದ್ರೆ ಗುಣ ಅನ್ನೋದ್ರಿ.
ಈ ಸೂರ್ಯಕಾಂತಿ, ಮೆಕ್ಕೆಜೋಳ
ಈಗ ಅದು ಈಗ ನೋಡ್ರಿ, ಮೆಕ್ಕೆಜೋಳ ಹಾಕಿವಿ, ಇಳುವರಿ ಎಷ್ಟು ಬರುತ್ತಂತ ಗೊತ್ತಿಲ್ರಿ.
ಇದಾದ್ರೆ
ಇಂತಿಷ್ಟು ಬರ್ತೈತಿ ಅಂತ ಒಂದ್ ನೆಚ್ಚಿರುತ್ತೆ. ಆಮೇಲೆ ಇದು ಒಂದ ಮಾಡಬಾರ್ದ್ರಿ, ಅದ್ರ ಜೊತೆ ಮಲ್ಲಿಗೆ ಹೂ ಇರ್ಬೇಕು, ಅದು ಒಂದ್ 6 ತಿಂಗಳು ಬರುತ್ತೆ.
ಹ್ಮ್
ಆಮೇಲೆ ಸುಗಂಧಿ ಇದು ಯಾವುದು ಚೆಂಡು ಹೂ ಬರುತ್ತೆ, ಅದು 3 ತಿಂಗಳು ಬರುತ್ತೆ.
ಹ್ಮ್ ಹ್ಮ್
ಅದು ಸೀಸನ್ನಾಗ ಅದನ್ನ ನೋಡ್ಕೊಂಬಿಡ್ಬೇಕು.
ಒಂದು ಸೀಸನ್ ತಕ್ಕಂಗೆ ನಾವ್ ಯಾವ್ದೈತೆ ಅದು ಲಾಭ.
ಒಂದಕ್ಕ ಇದು ಹೂವಿಂದಕ್ಕ ಹೊಂದಾಣಿಕೆ ಆದ್ರ ಲಾಭ ಇಲ್ಲ.
ಹ್ಮ್
ನಾವು ಉಣ್ಣಕ್ಕೆ ತಿನ್ನಕ್ಕೆ ಸವಾಗತ್ತ. ಅದ ಒಂದ್ ಅಷ್ಟು ಅದ ಅಷ್ಟು ಇತ್ತಂದ್ರೆ ಏನಾಗತ್ತೆ ಅಂದ್ರೆ ನಮಗ ಎಲ್ಲ ಸೇರಿದ್ರನ ಒಂದ್ 5 ಲಕ್ಷ ಉಳಿತೈತಪ್ಪ ಅಂತ ಲೆಕ್ಕ ಹಾಕಿ. ಅದ್ರ ಮೇಲೆ ಲೆಕ್ಕ ಹಾಕಿ 2.5 ಎಕರೆನಾಗ 5 ಲಕ್ಷ ತೆಗಿಬೇಕಾದ್ರೆ
ಈಗ ಸರ್
ತಿಂಗಳಿಗೆ ಒಂದು ಗುಂಟೆಗೆ 1,000, 12 ತಿಂಗಳು ಲೆಕ್ಕ ಹಾಕ್ಬೇಕು.
1,000. ಹಂಗ ಲೆಕ್ಕ ಹಾಕ್ಕೊಂಡು ಮಾಡ್ಕೋಬೇಕ್ರಿ.
ಮಾಡ್ಕೊ ಒಂದು ಲೆಕ್ಕಾಚಾರ ಬರ್ತದೆ.
ನೀವು ಒಮ್ಮೆನ ಸುಗಂಧ್ಯಾಗನ ಶ್ರೀಮಂತರಕ್ಕಿ ಅಂತ ಮಾಡಿದ್ರನ ಆಗಲ್ಲ.
ಇಲ್ಲ ಬದುಕ.
ಅದು ಖರ್ಚು ತೆಗೆದ್ರಿ ಒಂದು ಗುಂಟೆಗೆ 1,000, 2,000 ಬರಲಿ 3,000, 1,000 ಉಳಿತೈತಿ.
1,000 3,000 ರೂಪಾಯಿ. ಸಂಬಂಧ ಇಲ್ರಿ, ಉಳಿತೈತಿ ಅಷ್ಟ ಲೆಕ್ಕ ಹಾಕ್ಯಂಡು.
ಹಂಗೆ ಹೇಳ್ಬಿಡು.
ಖರ್ಚು ಅಷ್ಟ.
ಈಗ ನಿಮ್ಮ ತೋಟಕ್ಕೆ ಗದಗದಿಂದ ಬಂದಾರ ಬಂದಾರ.
ಅವರು ಸರ್ ಇದ್ರಾಗ ನೋಡ್ಕೊಂಡು ಯೂಟ್ಯೂಬ್ ನೋಡ್ಕೊಂಡು ಬಂದಾರ್ರಿ. ನೋಡ್ಕೊಂಡು ಬಂದಾರ. ಅದು ಏನಂದ್ರ ಈ ನಮ್ ತೋಟ ನೋಡ್ಕೊಂಡು ಅವರು ಇವನ್ನ ಮಾಡಿದ್ರೆ ಹೆಂಗಾಗತ್ತ ರೇಷ್ಮೆಗ ಅಂತ ಕೇಳಿದ್ರೆ, ರೇಷ್ಮೆ ಮಾಡ್ಬೇಡ್ರಿ ಅಂತ ಹೇಳಿವ್ರಿ.
ಹ್ಮ್ ಹ್ಮ್
ಈ ತರ ಪ್ರೈವೇಟ್ ಮಾಡಿದ್ರನ ಇದು ಬರೋದ್ರಿ.
ಪ್ರೈವೇಟ್ ಮಾಡಿದ್ರೆ ಬೆಸ್ಟ್.
ಬೆಳಕು ಬೇಕು, ಗಾಳಿ ಬೇಕು, ಆಮೇಲೆ ನೀರು ಇಲ್ಲ ಅನ್ನಂಗುನು ಇಲ್ಲ, ನೀರ್ ಅತಿ ಬೇಕು ಇಲ್ಲ, ಎರಡು ತಂತ್ರ.
ಎರಡು
ಹೆಚ್ಚಿಗೂ ಬೇಕಂತ
ಬರೀ ನೀರು ಬಿಟ್ಟು ನಾವು ಇದು ಮಾಡಕ್ ಹೋದ್ರ ಬರೋದಿಲ್ಲ ಅದು.
ಹೆಚ್ಚು ನೀವು ಆ ಕಡೆ ನೋಡಿದೆ ಇದನ್ನ ಹಾಕಿರ್ರಿ, ಸಿಸ್ಟಿ ಬೆಡ್ ಸಿಸ್ಟಿ ಜೊತೆಗೆ ಮಲ್ಚಿಂಗ್ ಮಾಡ್ಕೊಂಡ್ರಿ, ಪ್ಲಾಸ್ಟಿಕ್ ಮಲ್ಚಿಂಗ್.
ಬೆಡ್ ಹುಲ್ಲು ಜಾಸ್ತಿ ಬರೋದಕ್ಕೆ ಏನಾಗತ್ತೆ ಅಂದ್ರೆ ಅದು ಮಲ್ಚಿಂಗ್ ಮಾಡಿದ್ರ ಕರ್ಕಿ ಬರೋದಿಲ್ಲ ಅಂತ.
ಹ್ಮ್ ಹ್ಮ್
ಅಲ್ಲೇ
ಒಂದ್ ಅಲ್ಲಿ ಮ್ಯಾರದಲ್ಲಿ ಮಾಡಿದ್ರಿ.
ಹ್ಮ್
ಅಲ್ಲೇ ತೋರ್ಸೋಣ.
ಹ್ಮ್ ಇದು ಬೆಡ್.
ಹಾಂ, ಬೆಡ್ ಸಿಸ್ಟಮ್
ಇದು ಸಾಲಿನ ಸಾಲು ಗಿಡದಿಂದ ಭಾಳ ಹತ್ರ ಐತೆ.
ಅಂದ್ರೆ ಈಗ ಹುಲ್ಲು ಬರ್ಬಾರ್ದಂತ ಮಾಡ್ಕೊಂಡು ಈಗ ಮಲ್ಚಿಂಗ್ ಹೋಗುತ್ತೆ ಅದು.
ಫುಲ್ ಬರಲ್ಲ. ಹಾಂ
ಬೇಡ, ಇನ್ನೊಂದು 2, 2.5, 3 ತಿಂಗಳು ಇರ್ತೈತಿ.
ಹಾಂ
ಈಗ ಅದು ಪೂರ್ತಿ ಇದು ಅಷ್ಟು ಮುಚ್ಕೊಂತತ್ರಿ ಅದು.
ಹಾಂ
ಚೆಂಬ ಬಂದಂಗೆ ಬರುತ್ತೆ.
ಹಾಂ
ಆಮೇಲೆ ಅದು ಪ್ಲಾಸ್ಟಿಕ್ ತಕೊಂಬಿಡೋದು.
ಹಾಂ ಈ ಪ್ಲಾಸ್ಟಿಕ್ ತಕೊಂಡ್ಬಿಡ್ತೀರ ಅವಾಗ.
ತಗೊಂಬಿಡ್ತೀವಿ, ಅದು ಹುಲ್ಲಿಂದ ಅವಶ್ಯಕತೆ ಇಲ್ಲ, ಎಲ್ಲ ಪೂರ್ತಿ ಕುಡ್ಕೊಂಬಿಡುತ್ತೆ.
ಅಂದ್ರೆ ಅಜ್ಜ ಇದನ್ನ ನಾಟಿ ಮಾಡಿ ಎಷ್ಟು ದಿನಕ್ಕೆ ಬರ್ತವೆ ಹೂವು?
ಇದು ನಾಷ್ಟಿ ಮಾಡಿದ್ರೆ 5 ತಿಂಗಳು ಬರುತ್ತೆ.
5 ತಿಂಗಳು ಬರುತ್ತೆ,
ಈಗ 5 ತಿಂಗಳು ಆಗ್ತದೆ. 4 ತಿಂಗಳ ಮೇಲೆ ಒಂದು 10 ದಿವಸ ಆಗತ್ತೆ.
10 ದಿವಸ.
ಹಾಂ,
ಅಂದ್ರೆ ಅವಾಗ ಸಣ್ಣ ಇದ್ದಾಗ ಹುಲ್ಲು ಜಾಸ್ತಿ ಬರಲ್ಲ.
ಇಲ್ಲ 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 ಇಲ್ಲ, ಹಂಗೇನಲ್ರಿ. ಸಣ್ಣದಿದ್ದ ಹುಲ್ಲು ಬರೋದೇನು, ಈಗ 2 ಸಲ ಹುಲ್ಲು ತೆಗಸೀವ್ರಿ ನಾವು.
ಹ್ಮ್ ಹ್ಮ್ ಇದು ಬಂದ.
ಈಗ ಆಲ್ರೆಡಿ ಇಲ್ಲಿ ಹುಲ್ಲು ಐತಿ ನೋಡ್ರಿ. ಇದು ಹೌದು, ಇದು ಅದನ್ನ ಕಟ್ ಮಾಡೀವಿ, ದೊಡ್ಡ ಮರ ಇರೋದು ಕಟ್ ಮಾಡೀವಿ.
ಹ್ಮ್ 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 ಮಾಡ್ತಾರಲ್ಲ, ಇದು ಇದಕ್ಕೆ ಹುಲ್ಲು ಬರಲ್ಲ, ಅದನ್ನ ಕಟ್ ಮಾಡ್ತಾರೆ.
ಇದು ಹುಲ್ಲು ಬಂದಿರತ್ತೆ ರೀ, ತೆಗೆದ್ರಿ. ಹಾ, ಈಗ ನಮಗೆ ಹುಲ್ಲಿಂದ ಅವಶ್ಯ ಅಲ್ರಿ ಅದು.
ಹಾ
ನಾಳೆ ಮುಂದ ಇದು ಗಡ್ಡಿ ಗಡ್ಡಿ ಕುಡಿ ಬಿಡ್ತಾರೆ, ಚೆಂಬು ಚೆಂಬು ಕುಡ್ಕೊಂಡಾಗ ಹುಲ್ಲನೇ ಇರಲ್ಲ ಅದ್ರಾಗ.
ಹಾ ಹಂಗಾಗಿ ಅವಾಗ ತಕೊಂಡ್ಬಿಡ್ತಾರೆ.
ಹಾ, ಅಷ್ಟು ಆವರ್ಸ್ಕೊಳ್ರಿ. ನಮಗೇನು 1.5 ವರ್ಷ ಬರ್ತರಿ ಇದು.
ಇದು 1.5 ವರ್ಷ ಬರುತ್ತೆ, ಯಾಕಂದ್ರೆ ಸಾಲಿನ ಸಾಲು ಸಮೀಪ ಇರೋದ್ರಿಂದ.
1.5 ವರ್ಷ ಸಾಲ ಸಾಲ ಗಡ್ಡಿ ಕಳ್ಕೊಂಬಿಡುತ್ತೆ.
ಹಾ
ಗಡ್ಡಿ ಕಳ್ಕೊಂಡಾಗನ ಅದು ಗರಿನ ಜಾಸ್ತಿ ಆದಾಗನ ಮತ್ತೆ ಅದು 1 ವರ್ಷ 1.5 ವರ್ಷಕ್ಕೆ ಹೋಗ್ಬಿಡ್ತಾರೆ.
ಈಗ ಅಣ್ಣಾರ್ ಬಂದಾರ್ರಿ, ಆ ಗಡ್ಡಿ ಕೇಳಕ್ ಬಂದಾರ, ಯಾವ ತರ ಕೊಡ್ಬೋದು?
ಇದನ್ನ ನಾವು ಫಸ್ಟ್ ಸ್ಟಾರ್ಟಿಂಗ್ ಅದನ್ನ ನಾನು ಬೇಸಿಗೆ ಮಾರಿದಾಗ ರೀ, ಬೇಸಿಗೆ ರೇಟ್ ಜಾಸ್ತಿ ಇತ್ತು ರೀ.
ಹ್ಮ್ ಹ್ಞೂ
ಬೇಸಿಗೆಗ 3200 ರೂಪಾಯಿ.
1 ಕೆಜಿಗೆ 1 ಕ್ವಿಂಟಲ್.
ಅಲ್ಲಲ್ಲ, 1 ಕ್ವಿಂಟಲ್ ಕ್ವಿಂಟಲ್ ಗಡ್ಡಿ ತೂಕ ಮಾಡಿರ್ತಾರೆ.
ಹ್ಮ್ ಹ್ಮ್
ಕಡೆ ಹಾಕಿದ ತಕ್ಷಣ ಅದರ ಲೆಕ್ಕ ಅವರು 10 ಕ್ವಿಂಟಲ್ 12 ಕ್ವಿಂಟಲ್ ಹೋಯ್ತಾರೆ. 1 ಎಕರೆಗೆ 12 ಕ್ವಿಂಟಲ್ ಬೇಕ್ರಿ ಅದು.
ಹ್ಮ್ 1 ಎಕರೆಗೆ 12 ಕ್ವಿಂಟಲ್ ಬೇಕು.
1 ಎಕರೆಗೆ 12 ಕ್ವಿಂಟಲ್. 12 ಕ್ವಿಂಟಲ್. ನಾನು ಅಲ್ಲಿ ಗೌರಿಬಿದನೂರಾಗ ಹೆಂಗ ತಂದೇವ್ರಿ, 3600 ರೂಪಾಯಿ 1 ಕ್ವಿಂಟಲ್.
ಹಾ ಹಾ
ಅದನ್ನ ಅರ್ಜಿ ಕಡೆ ಈಗ ತೋರಿಸಿದ್ವಲ್ರಿ.
ಇವ ಬೆಳೆದಂತ ಬೆಳೆಯ ಗಡ್ಡೆ ಬರ್ತಾವ.
ಹಾಂ, ಬರ್ತದೆ.
ಅಂದ್ರೆ ಹಿಂಗೆ ಇದು ಹೋಗ್ತೈತೆ.
ಇಲ್ಲ ಇಲ್ಲ ಇಲ್ಲ, ಹಂಗೆ ತಗೋಬಾರ್ದು.
ಹ್ಮ್
ಈಗ ಇದು ಇದ್ರಾಗ ಭಾಳ ವೆರೈಟಿ ಐತಿ.
ಹ್ಮ್
ಪೂರ್ತಿ ಜವಾರಿ ಅಂದ್ರೆ ಪೂರ್ತಿ ಜವಾರಿ ಐತಿ.
ಹ್ಮ್
ಅದು ಜವಾರಿ ಏನಾಗತ್ತ ಅಂದ್ರ ಸಣ್ಣ ಬರುತ್ತೆ.
ಹ್ಮ್
ಅದು ಮಾರ್ಕೆಟ್ ಇದ್ದಲ್ಲೆಲ್ಲ ಗೊತ್ತಿರುತ್ತೆ, ಅವ್ರು ಮಾರ್ತಾರ. ಆಮೇಲೆ ಶೇಂಟ್ ಹೋಗುತ್ತೆ, ಅವ್ರವ್ರಿಗೆ ಗೊತ್ತಿದ್ದಾರೆ ಮಾರ್ತಾರೆ.
ಹ್ಮ್
ಇದ್ರಾಗ ಒಂದ್ ಸಲ ಬೆಳೆದ್ ತೆಗ್ದಿರ್ತಾರಲ್ರಿ, ಅವ್ರ ತಾವ್ ಹುಡುಕ್ತಾರ.
ಹ್ಮ್ ಹ್ಮ್ ಓ ಅದಿಗೆ.
2 ಸಲ ಬೆಳೆದಾರ ತೆಗ್ದಿರ್ಬೇಕು.
ಹಾ
ಒಂದ್ 12 ಸಲ ಬೆಳೆದಾರ್ಗಿದ್ದಾಗ ಅದಕ್ಕೆ ಏನಾಗುತ್ತೆ ಅಂದ್ರೆ ಗಡ್ಡ್ಯಾಗ ಸ್ವಲ್ಪ ರೋಗನೇ ಇರುತ್ತ.
ಓ
ಆಮೇಲೆ ಅದು ಇಳುವರಿ ಅಷ್ಟು ಸಣ್ಣ ಬರುತ್ತೆ. ಒಂದು ತಿಂಗಳ 2 ತಿಂಗಳ ಚಲೋ ಬರುತ್ತೆ, ಆಮೇಲೆ ಸಣ್ಣದ್ ಬರುತ್ತೆ.
ಅಂದ್ರೆ ಒಂದೇ ಸರಿ ಬೆಳೆದಂತವ್ರು ತಗೊಂಡ್ರೆ ಬೆಸ್ಟ್.
10 ವರ್ಷಗಟ್ಲೆ ಇದ ಗಡ್ಡಿನ ಇದ್ ಮಾಡ್ಕೊಂತ ಹೋದಾರ್ಗ ಇದಾಗತ್ತೆ.
ಅಂದ್ರೆ ಆ ಮಣ್ಣಲ್ಲಿರುವ ರೋಗ ಆಗಿರ್ಬೋದು ಅಥವಾ ಅಲ್ಲಿ ಗಡ್ಡೆ.
ಹಾ, ಯಾವ್ದಾಗಲಿ ಒಳ ಮಳ ನಾವು ಮಾಡ್ಕೊಳಕ್ ಹೋದ್ರೆ ಅದು ಚಲೋ ರೀ, ಚಲೋ ಬದಲಾವಣೆ.
ಹ್ಮ್ ಅಂದ್ರ ಬದಲಾವಣೆ ಮಾಡ್ತಾರೆ ಅವ್ರು ಅಲ್ಲಂದ್ ಇವ್ರಿಗೆ, ಇವ್ರ ಅವ್ರಿಗೆ.
ಹಾ, ಅವು ಅಲ್ಲಿ ತೊಗೊಂಬಂದು ನಾವು ಮಾಡ್ಕೊಬೇಕು, ನಮ್ದು ಬೇರೆ ಕಡೆಗೆ ಸೇಲ್ ಮಾಡ್ಬೇಕು. ಹಿಂಗೆ ಇಲ್ಲಿದ ಇಲ್ಲ ಅಂದ್ರೆ ಅದು ಇಳುವರಿ ಬರಲ್ಲ.
ಹ್ಮ್
ಈ ಭೂಮಿಗೆ ಅಲ್ಲೇ ರುಚಿ ಉಂಡು ಬಿಟ್ಟಿರ್ತಾವ.
ನಿಜ. ಈಗ ನೀವು ಈ ಬೀಜ ಮಾರಾಟ ಮಾಡ್ತೀರಿ, ಹೂ ಮಾರಾಟ ಮಾಡ್ತೀರಿ, ಮತ್ತೆ ಇದರಿಂದ ಈಗ ಮತ್ತೆ ಏನ್ ಮಾರಾಟ ಮಾಡುವುದು?
ಹೂ ಮಾರಾಟ ಮಾಡೋದು ಅಷ್ಟೇ ರೀ. ಹೂ ಒಂದ್ ಮಾಡ್ತೀವಿ ರೀ, ಬೀಜ ಒಂದ್ ಕೊಡ್ತೀವಿ ಅಷ್ಟೇ.
ಮತ್ತೆ ಏನಾರ ಸೆಂಟ್ ಅದಕ್ಕೆ ಏನಾರ?
ಏ ಇಲ್ರಿ, ಇಲ್ಲಿ ನಮ್ಮಲ್ಲಿ ಇಲ್ಲ, ಬೆಂಗಳೂರು ಸೈಡ್ ಇರ್ತಾರೆ. ಅದು ಈ ಕಡೆ ಗುಲ್ಬರ್ಗ ಸೈಡ್ ಏನೋ ಐತೆ ಅಂತ, ಅದು ಗುಲಾಬಿದ ಐತೆ ಅಂತ. ನಮ್ದು ಈ ಗುಲಾಬಿ ಅಲ್ರಿ, ಚಿಟ್ಟಿ ಗುಲಾಬಿ ಅಲ್ಲ, ದೊಡ್ಡ ಗುಲಾಬಿ ಐತೆ. ಅವೆಲ್ಲ ಇಲ್ಲಿ ಇಲ್ರಿ. ನಾವೇನೋ ಮಾರ್ಕೆಟಿಂಗ್ ಕಳ್ಸ್ತೀವಿ ಅಷ್ಟೇ.
ಮಾರ್ಕೆಟ್ ಪ್ರತಿ ವರ್ಷದಾಗ 12 ತಿಂಗಳ ಮಾರ್ಕೆಟ್.
ಹಾಂ, 12 ತಿಂಗಳ ಮಾರ್ಕೆಟ್ ಇರ್ತದೆ. ಹೂವಿಂದ ಯಾವಾಗಲೂ ಇರ್ತದೆ ರೀ. ಯಾವ ಹೂವು
ಟೈಮ್ ಹೋಗಿ.
ಈ ಮದುವೆ ಸೀಸನ್ಯಾಗ ರೇಟ್ ಜಾಸ್ತಿ
ಇಲ್ರಿ, ನಮಗೆ ಅವರು ಫಿಕ್ಸ್ ತಗೊಂಡಿರ್ತಾರೆ.
ಅವಾಗ ಅಷ್ಟ ಈಗ.
ಈಗ ಅವರು ಮಾರ್ಕೆಟ್ನ್ಯಾಗ ಏನ್ ಮಾಡ್ತೀವಿ ನಾವು, ಫಿಕ್ಸ್ ಅಂತ ಒಂದು ತಗೊಂಡ್ಬಿಟ್ಟಿರ್ತಾರೆ. ನಮ್ಗೆ ಇಂತಿಷ್ಟು ಹೂ ಬರ್ತಾವ ಅಂತೇಳಿ ಒಂದು ದಿವಸ ಗೊತ್ತಿರುತ್ತ ಅಂದ್ಬಿಟ್ಟು ಹೆಚ್ಚಿಗೆ ಬೇಕಾದ್ರೆ ಬೇರೆ ಕಡೆ ತಗೊಂತಾರೆ ಅವ್ರು ಮಾರ್ಕೆಟ್ನ್ಯಾಗ. ನಾವು 70 ರೂಪಾಯಿ ಕೊಟ್ಟ ಬಂದ್ರೆ 80 ರೂಪಾಯಿ ಕೊಟ್ರ ಅವ್ರು 100 ರೂಪಾಯಿ 120 ರೂಪಾಯಿ ಮಾರ್ಕೆಟ್ನಾಗ ತಗೊಳ್ರಕ ನಮ್ಗೆ ಕೊಡಲ್ರಿ ಅವ್ರು. ನಮ್ಗೇನ್ ಫಿಕ್ಸ್ ಮಾತಾಡಿರ್ತಾರೆ ಒಂದ್ ವರ್ಷದ.
ಅಂದ್ರೆ ನೀವು ಫಿಕ್ಸ್ ಏನಾಗಿರುತ್ತೆ?
ನಾಳೆ ನೋಡ್ರಿ, ಈಗ ನಾವು ರೈತರು ಅವ್ರಿಗೆ ಅಂತೀವಿ, ಅವ್ರಿಗೆ ನಾಳೆ ಸೀಸನ್ಯಾಗ 40ರಿಂದ 50 ರೂಪಾಯಿ ಸಿಗ್ತದೆ ಕೆಜಿ. ಅವು ಸೀಸನ್ ನಮ್ದು ಹೂವು ಏನ್ ಮಾಡುತ್ತಾ, ಈಗ 10 ಕೆಜಿ ಬರೋದು 50 ಕೆಜಿ ಬರುತ್ತೆ. ಅವ ಸುಮ್ಮನೆ ತಗೊಂತಾರ್ರಿ ಅವ.
ಅದೇನ್ ರೇಟ್ ಇರುತ್ತೆ?
ಆ ಬಿಡೇ ಇರುತ್ತೆ ಅಲ್ಲಿ.
ನೀವು ಒಂದು ರೇಟ್ ಫಿಕ್ಸ್ ಆಗಿರುತ್ತೆ ಅದಕ್ಕೆ.
ಮಾರ್ಕೆಟ್ನಾಗ ಏನ್ ಅವ್ರು ತಗೊಳ್ಳೋರಿಗಿನ ನಮಗೂ ಹೊಂದಾಣಿಕೆ ಇರ್ತದೆ. ಮಾರ್ಕೆಟ್ನಾಗ 40 ಇದ್ರು ತಗೊಳ, ನಮ್ಮ 30 ತಗೋತಾರ ಅವ. ಹೆಂಗಾರ ಅದೊಂದು ಅವ್ರು ತಗೊಳ್ಳಾರ್ದ ತಪ್ಪಲ್ರಿ.
ಹಾಂ ರೀ, ಎರಡು.
ಹ್ಞೂ.
ನೋಡ್ರಿ ಸ್ನೇಹಿತರೆ, ಈ ಸುಗಂಧರಾಜ ಬೆಳಿಬೇಕಪ್ಪ ಅಂದ್ರ ಅದು ನೀವು ಯಾವ ತರ ಸಾಲಿನ ಸಾಲಾಗಿರ್ಬೋದು, ಗಿಡದ ಗಿಡ ಆಗಿರ್ಬೋದು, ಯಾವ ತರ ಅಂತರ ಇಟ್ಕೊಂಡು ಹೋಗ್ತೀರಿ ಅಷ್ಟು ನಿಮ್ಗೆ ಬಾಳಿಕೆ ಬರುತ್ತೆ. ಜೊತೆಗೆ ಈ ಕೆಲವೊಂದು ತಳಿಗಳದು ಆಯ್ಕೆ ಮಾಡ್ಕೋಬೇಕಾಗುತ್ತೆ. ಆ ತಳಿಗಳನ್ನ ಈ ತರ ಮಾರ್ಕೆಟ್ಗೆ ಒಂದೊಂದು ವ್ಯಾಲ್ಯೂ ಸಿಗುತ್ತಾ ಅಂತ ಹೇಳ್ತಾರೆ. ಜವಾರಿ ಆಗಿರ್ಬೋದು, ಆರ್ಕ ಆಗಿರ್ಬೋದು, ಈ ತರ ಹೇಳ್ತಾರೆ. ಈ ಮಾಹಿತಿ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಕೊಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ.
ಚಲೋ.
ಧನ್ಯವಾದ.